ನಮಸ್ಕಾರ ವೀಕ್ಷಕರೇ, ಮುದ್ದು ಸೊಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ನೀವು ಕೂಡ ಮುದ್ದು ಸೊಸೆ ಧಾರಾವಾಹಿಯ ಅಭಿಮಾನಿಗಳಾಗಿದ್ದರೆ ವಿಡಿಯೋನ ಲೈಕ್ ಮಾಡಿಕೊಂಡು ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಶ್ವರಿ ತುಂಬ ಸಿಟ್ಟು ಮಾಡಿಕೊಂಡು ಕೈಗೆ ಸಿಕ್ಕಿರೋದನ್ನ ಒಡೆದು ಹಾಕ್ತಾ ಇರ್ತಾಳೆ. ಆಗ ಚಿತ್ರ ಹೇಳ್ತಾಳೆ, ಕೋಪ ಮಾಡ್ಕೊಂಡು ಏನು ಪ್ರಯೋಜನ ಅಮ್ಮ ಅಂತ ಹೇಳ್ತಾಳೆ. ಅವನು ಎಲೆಕ್ಷನ್ನಲ್ಲಿ ಗೆಲ್ಲಬಾರ್ದು ಅಂತ ಮಾಡಿದೆ, ಅಂದಾಗೆ ಅವನು ಎಲೆಕ್ಷನ್ ಗೆದ್ದು ಈಗ ಮಂತ್ರಿ ಆಗೋಕೆ ಹೊರಟಿದ್ದಾನೆ, ನನಗೆ ಹೇಗಾಗಬೇಡ ಅಂತ ಈಶ್ವರಿ ಹೇಳ್ತಾಳೆ. ಇಷ್ಟೆಲ್ಲ ಆಗಿರೋದು ಆ ವಿದ್ಯೆನಿಂದ, ಆ ವಿದ್ಯನಿಗೆ ಏನಾದರೂ ಮಾಡಬೇಕಮ್ಮ ಅಂತ ಚಿತ್ರ ಹೇಳ್ತಾಳೆ. ಆ ಮೂರಡಿ ಸಾಮಾನ್ಯದಲ್ಲ, ಅವಳಿಗೆ ಏನಾದರೂ ಮಾಡಲೇಬೇಕು ಅಂತ ಈಶ್ವರಿ ಹೇಳ್ತಾಳೆ. ಸುಭಾಷ ಮನೆಗೆ ಬರ್ತಾನೆ. ಅದೇ ಸಮಯಕ್ಕೆ ಚಂಪ ಎದುರಾಗ್ತಾಳೆ. ಚಂಪ ಕೇಳ್ತಾಳೆ, ಯಾಕ್ರಿ ಹೀಗೆ ಮಾಡಿದ್ರಿ, ನಾನೇನು ತಪ್ಪು ಮಾಡಿದೆ ಅಂತ ಕೇಳ್ತಾಳೆ. ನಿಮ್ಮನ್ನ ಪ್ರೀತಿ ಮಾಡಿದ್ ನಾನು ತಪ್ಪಾಯ್ತಾ ಅಂತ ಚಂಪ ಕೇಳ್ತಾಳೆ. ಆಗ ಸುಭಾಷ ಹೇಳ್ತಾನೆ, ನಿನ್ನನ್ನು ಅನುಭವಿಸಿ ನಾನು ಬಿಟ್ಬಿಡ್ಬೇಕಂತ ಇದ್ದೆ, ಆದರೆ ಭದ್ರ ಮತ್ತು ವಿದ್ಯೆ ಸೇರಿಕೊಂಡು ನಿನ್ನನ್ನು ನನಗೆ ಕಟಾಕ್ಬಿಟ್ರು ಅಂತ ಸುಭಾಷ ಹೇಳ್ತಾನೆ. ಆಗ ಚಂಪ ಹೇಳ್ತಾಳೆ, ನೀವು ತುಂಬ ತಪ್ಪು ಮಾಡ್ತಾ ಇದ್ದೀರಾ, ನಾನು ನಿಮ್ಮನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾಳೆ. ನಿನ್ನ ಪ್ರಾಣ ತಗೊಂಡು ನಾನೇನು ಉಪ್ಪಿನಕಾಯಿ ಹಾಕಿ ನೆಕ್ಲಾ ಅಂತ ಸುಭಾಷ ಕೇಳ್ತಾನೆ. ನಾನು ನಂದಿನ ಮದುವೆಯಾಗಿ ನಿನ್ನನ್ನು ಇಟ್ಕೋತಾ ಇದ್ದೆ, ಇಬ್ಬರು ಕೂಡ ನೆಮ್ಮದಿಯಾಗಿ ಬದುಕ್ಬೋದಿತ್ತು ಅಂತ ಹೇಳ್ತಾನೆ. ಆಗ ಚಂಪ ಹೇಳ್ತಾಳೆ, ಆದದ್ದಾಯ್ತು, ಇನ್ನಾದರೂ ಚೆನ್ನಾಗಿ ಬದುಕುವ ಅಂತ ಹೇಳ್ತಾಳೆ. ನಾನು ನಿನ್ನ ಜೊತೆ ಬದುಕುದಾ, ಸಾಧ್ಯನೇ ಇಲ್ಲ ಅಂತ ಸುಭಾಷ ಹೇಳ್ತಾನೆ. ನಿಮಗೂ ಆ ಮೂರಡಿಗೂ ಎಲ್ಲದಕ್ಕೂ ನಾನು ಬುದ್ಧಿ ಕಲಿಸೇ ಕಲಿಸ್ತೀನಿ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಅಲ್ಲಿ ವಿದ್ಯೆ ಬರ್ತಾಳೆ. ಚಂಪಾ ಅಳ್ತಾ ಇರೋದನ್ನ ನೋಡಿ ಕೇಳ್ತಾಳೆ, ಏನಾಯಿತು ಚಂಪಾ, ಸುಭಾಷಣ್ಣ ಏನಾದರೂ ಬೈದು ಹೋದ್ನಾ ಅಂತ ಕೇಳ್ತಾಳೆ. ನನಗೆ ಹಿಂದಿದೆಲ್ಲ ನೆನಪಾಯ್ತು ಅಂತ ಚಂಪಾ ಹೇಳ್ತಾಳೆ. ಹಾಗೆ ಚಂಪಾ ವಿದ್ಯೆನ ತಪ್ಕೊಂಡು ಅಳ್ತಾಳೆ. ಬಾ ನಾವಿಬ್ರು ಹೋಗೋಣ ಅಂತ ಹೇಳಿ ಅಲ್ಲಿಂದ ವಿದ್ಯೆ ಮತ್ತು ಚಂಪಾ ಹೋಗ್ತಾರೆ. ಶಿವರಾಮೇಗೌಡರಿಗೆ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ಲೈವ್ ಆಗಿ ಸ್ಟಾರ್ಟ್ ಆಗುತ್ತೆ. ಅದನ್ನ ಮನೆಯವರೆಲ್ಲರೂ ನೋಡಿ ತುಂಬಾ ಖುಷಿ ಪಡ್ತಾರೆ. ಹಾಗೆ ವಿದ್ಯೆ ಚಂಪಾನು ಕಿಟಕಿಯಿಂದ ಪ್ರಮಾಣ ವಚನ ಸ್ವೀಕಾರ ಕಾರ್ಯಕ್ರಮ ನೋಡ್ತಾ ಇರ್ತಾರೆ. ಆಗ ಸಾವಿತ್ರಿ ಕೇಳ್ತಾರೆ, ನೀವೇನು ಇಲ್ಲಿ ಮಾಡ್ತಾ ಇದ್ದೀರಾ, ಹೋಗಿ ಇಲ್ಲಿಂದ ಅಂತ ಹೇಳ್ತಾಳೆ. ನಾವು ಕೂಡ ಮಾವಯ್ಯನ ಪ್ರಮಾಣ ವಚನ ಸ್ವೀಕಾರ ನೋಡ್ತೀವಿ ಅಂತ ವಿದ್ಯೆ ಹೇಳ್ತಾಳೆ. ಆಗ ಅಜ್ಜಿ ಹೇಳ್ತಾಳೆ, ಅವ್ರನ್ನ ಯಾಕೆ ಹೋಗು ಅಂತ ಹೇಳ್ದೆ, ನೀವಿಬ್ರು ಒಳಗೆ ಬಂದು ಟಿವಿ ನೋಡಿ ಅಂತ ಅಜ್ಜಿ ವಿದ್ಯೆ ಮತ್ತು ಚಂಪಾನ ಕರೀತಾರೆ. ಏನಮ್ಮ ಹೇಳ್ತಾ ಇದೀಯಾ ಅಂತ ಸಾವಿತ್ರಿ ಕೇಳ್ತಾಳೆ. ಅಮ್ಮನೇ ಹೇಳ್ತಾ ಇರೋದು, ನನ್ನ ಮಗ ಗೆಲ್ಲೋದಕ್ಕೆ ತುಂಬ ಶಾನೆ ಕಷ್ಟಪಟ್ಟವಳೆ ಅಂತ ನೀನ್ ಬಾ ವಿದ್ಯಾ ಅಂತ ಕರೀತಾರೆ. ಅಜ್ಜಿ ಹೇಳೋರೋ ಮಾತಿಗೆ ಸಾವಿತ್ರಿ, ವಿನಂತಿ ಹಾಗೂ ಈಶ್ವರಿಗೆ ಸಿಟ್ಟು ಬಂದ್ಬಿಡುತ್ತೆ. ಹಾಗೆ ಸಾವಿತ್ರಿ ಮತ್ತು ವಿನಂತಿ ವಿದ್ಯಾನ ಗುರಾಯಿಸ್ತಾ ನೋಡ್ತಾ ಇರ್ತಾರೆ. ಆಗ ಅದನ್ನ ಅಜ್ಜಿ ಗಮನಿಸ್ತಾರೆ. ಅವಳ ಮುಖದಲ್ಲಿ ಏನು ಕೋತಿ ಕುಣಿತಾ ಇದೆಯಾ, ನನ್ನ ಮಗ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾ ಇದ್ದಾನೆ, ಅದನ್ನ ನೋಡಿ ನೀವು ಅಂತ ಹೇಳ್ತಾರೆ. ಶಿವರಾಮೇಗೌಡರು ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಮನೆಯಲ್ಲಿ ಇದನ್ನೆಲ್ಲ ಗಮನಿಸಿದಂತ ಎಲ್ಲರೂ ಕೂಡ ಎದ್ದು ಚಪ್ಪಾಳೆ ತಟ್ತಾರೆ. ಇಲ್ಲಿ ಪ್ರಮಾಣ ವಚನ ಸ್ವೀಕಾರ ಆದ್ಮೇಲೆ ನಾಯಕರುಗಳಿಗೆ ಶಿವರಾಮೇಗೌಡ ತನ್ನ ಕುಟುಂಬದ ಸದಸ್ಯರನ್ನ ಪರಿಚಯ ಮಾಡಿ ಕೊಡ್ತಾನೆ. ಅಂದಾಗೆ ನಾನು ಮಿನಿಸ್ಟರ್ ಆಗೋದಕ್ಕೆ ನನ್ನ ಮಗನ ಸಾಥ್ ಕೂಡ ಇದೆ, ಅವನಿಂದನೇ ನಾನು ಇದಿಷ್ಟೆಲ್ಲ ಆಗಿದ್ದು ಅಂತ ಶಿವರಾಮೇಗೌಡ ಹೇಳ್ತಾನೆ. ಹಾಗೆ ನಾಯಕರುಗಳೆಲ್ಲ ಹೇಳ್ತಾರೆ, ನಿಮ್ಮ ವಿರುದ್ಧ ಷಡ್ಯಂತ್ರ ಮಾಡಿದ್ರು, ಒಂದು ವೇಳೆ ನಾವು ಚುನಾವಣೆಯಲ್ಲಿ ಸೋತಿದ್ರೆ ನಮಗೆ ತುಂಬ ದೊಡ್ಡ ಮುಖಭಂಗ ಆಗ್ತಾ ಇತ್ತು, ಆದರೆ ನಿಮ್ಮ ಸೊಸೆ ಅದನ್ನೆಲ್ಲ ಮೀರಿಸಿ ನಿಮ್ಮನ್ನ ಗೆಲ್ಸಿದ್ಲು ಅಂತ ಹೇಳ್ತಾರೆ. ಗೌಡ್ರೆ, ನಿಮ್ಮ ಸೊಸೆ ತುಂಬ ಬುದ್ಧಿವಂತೆ, ಹಾಗೆ ಜನರನ್ನ ಅಷ್ಟು ಬೇಗ ಅಟ್ರಾಕ್ಟ್ ಮಾಡ್ತಾರೆ ಅಂತ ಇಂಟೆಲಿಜೆನ್ಸ್ ರಿಪೋರ್ಟ್ ಹೇಳ್ತಾ ಇತ್ತು. ನಮ್ಮ ಗೌಡ್ರು ಅಷ್ಟು ಲೀಡಲ್ಲಿ ಗೆಲ್ಬೇಕಂದ್ರೆ ಅವ್ರ ಸೊಸೆ ಪ್ರಚಾರನೇ ಕಾರಣ ಅಂತ ಅಲ್ಲಿರುವಂತಹ ನಾಯಕರುಗಳೆಲ್ಲ ಹೇಳ್ತಾರೆ. ಅಂದಾಗೆ ಅಂತ ಸೊಸೆನ ಪಡೆಯೋದಕ್ಕೆ ನೀವು ಪುಣ್ಯ ಮಾಡಿದ್ರಿ ಗೌಡ್ರೆ ಅಂತ ನಾಯಕರುಗಳೆಲ್ಲ ಹೇಳ್ತಾರೆ. ಅಂದಾಗೆ ಅವ್ರ ಹೆಸರೇನು ಹೇಳಿದ್ರಿ ಅಂತ ಕೇಳ್ತಾರೆ. ಆಗ ಶಿವರಾಮೇಗೌಡ ವಿದ್ಯೆನ ಹೆಸರು ಹೇಳೋದಕ್ಕೆ ಮುಂದಾಗ್ತಾನೆ. ಅಷ್ಟರಲ್ಲೇ ಭದ್ರ ವಿದ್ಯಾ ಅಂತ ಹೇಳಿರ್ತಾನೆ. ಇಲ್ಲಿ ಮನೆಯಲ್ಲಿ ಎಲ್ಲರೂ ಶಿವರಾಮೇಗೌಡಗೋಸ್ಕರ ಕಾಯ್ತಾ ಇರ್ತಾರೆ. ಅಜ್ಜಿ ಅಂತೂ ಒದ್ದಾಡ್ತಾ ಇರ್ತಾರೆ, ನನ್ನ ಮಗ ಬರಲಿಲ್ಲ, ನನ್ನ ಮಗ ಬರಲಿಲ್ಲ ಅಂತ. ಫೋನ್ ಮಾಡು ವಿನಂತಿ ಅಂತ ಹೇಳಿ ಫೋನ್ ಮಾಡೋದಕ್ಕೆ ಹೇಳ್ತಾರೆ. ಇನ್ನೇನು ಬರ್ತಾರೆ ಅಂತ ವಿನಂತಿ ಹೇಳ್ತಾಳೆ. ಹಾಗೆ ಕಾಯ್ತಾ ಇರ್ಬೇಕಾದ್ರೆ ಪೊಲೀಸ್ ಜೀಪ್ ಬರುತ್ತೆ. ನಮ್ಮಟ್ಟಿಗೆ ಯಾಕೆ ಪೊಲೀಸ್ ಜೀಪ್ ಬರ್ತಾ ಇದೆ ಅಂತ ವಿನಂತಿ ಹೇಳ್ತಾಳೆ. ಈಶ್ವರಿ ನಿಧಾನಕ್ಕೆ ಸುಭಾಷನ ಹತ್ರ ಕೇಳ್ತಾಳೆ, ನೀನೇನಾದ್ರೂ ಮಾಡಿದ್ಯಾ ಅಂತ ಕೇಳ್ತಾಳೆ. ಅಂದಾಗೆ ನಮ್ಮಟ್ಟಿಗೆ ಪೊಲೀಸ್ ಜೀಪ್ ಬರ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಹಾಗೆ ಶಿವರಾಮನ್ ಗೌಡ ಕಾರು ಹಿಂದಿನಿಂದ ಬರುತ್ತೆ. ಎಲ್ಲರೂ ಕೂಡ ಖುಷಿಯಾಗಿರ್ತಾರೆ. ಆಗ ಅಜ್ಜಿ ಕೇಳ್ತಾರೆ, ಇವರೆಲ್ಲ ಯಾರು ಅಂತ ಕೇಳ್ತಾರೆ. ಆಗ ಗೋವಿಂದ ಹೇಳ್ತಾನೆ, ಅಣ್ಣಯ್ಯ ಎಲ್ಲಿ ಹೋದ್ರೂ ಕೂಡ ಅವ್ರ ಹಿಂದೆನೇ ಪೊಲೀಸ್ನವರು ಬರ್ತಾರೆ ಅಂತ, ಅವನ ರಕ್ಷಣೆಗಾಗಿ ಇರೋದು ಅಂತ ಹೇಳ್ತಾನೆ. ಇವರು ರಕ್ಷಣೆ ಮಾಡಲೇಬೇಕು, ಯಾಕೆ ಅಂದರೆ ನನ್ನ ಮಗ ಸಾಮಾನ್ಯ ಅಲ್ಲ, ಮಂತ್ರಿ ಅಂತ ಅಜ್ಜಿ ಖುಷಿಯಿಂದ ಹೇಳ್ಕೊತಾರೆ. ಹಾಗೆ ವಿನಂತಿ ಮತ್ತು ಸಾವಿತ್ರಿ ಆರತಿ ಮಾಡಿ ಶಿವರಾಮೇಗೌಡನ್ನ ಬರ ಮಾಡ್ಕೋತಾರೆ. ಶಿವರಾಮೇಗೌಡನ ಹತ್ರ ಸಹಾಯ ಕೇಳೋದಕ್ಕೆ ಒಂದಿಷ್ಟು ಜನ ಬಂದಿರ್ತಾರೆ. ಜಮೀನಿನ ಬಗ್ಗೆ ಕೇಳ್ತಾ ಇರ್ತಾರೆ. ಅದೇ ವಿಷಯವಾಗಿ ಈಶ್ವರಿಗೂ ಹಾಗೂ ರೌಡಿಗಳ ಜೊತೆ ಮಾತನಾಡ್ತಾ ಇರ್ತಾಳೆ. ಹೇಗಾದ್ರೂ ಮಾಡಿ ಶಿವರಾಮೇಗೌಡನ ಅಲ್ಲೇ ಮುಗಿಸ್ಬೇಕು ಅಂತ ಈಶ್ವರಿ ಪ್ಲಾನ್ ಮಾಡ್ಕೋತಾಳೆ. ಅಲ್ಲಿಗೆ ಈ ಒಂದು ಎಪಿಸೋಡ್ ಎಂಡ್ ಆಗುತ್ತೆ ವೀಕ್ಷಕರೇ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.